ಥ್ಯಾಂಕ್ ಯು ಅಲ್ಲಿ ಐ ಇದೆ ಯು ಇದೆ ಮಧ್ಯದಲ್ಲಿ ಹಾಡು ಇಲ್ಲಿ ಮಧ್ಯದಲ್ಲಿ ಇದೆ ನೋಡಿ ಐ ಲವ್ ಯು ಸರ್ ನಾವು ಯುವ ಬಗ್ಗೆ ಏನು ಅರ್ಥ ಮಾಡ್ಕೊಂಡ್ರಿ ಇದೆ ಸರ್ ಐ ಲವ್ ಯು ಹಣ ನಿಮ್ಮ ಮಾತನ ಯಾವಾಗ ಯಾರು ಹೇಳ್ತಾನೆ ನಾನು ಫಸ್ಟ್ ಡಾರ್ಲಿಂಗ್ ಆ ಯಾಕಂದ್ರೆ ಉಪೇಂದ್ರ ಫಸ್ಟ್ ಹೇಳ್ತಿದ್ರಿ ಎಲ್ಲರೂ ಏನು ಇದು ಈ ಡೈರೆಕ್ಟ್ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ ಅದು ಮಾಡ್ತಾರೆ ನಾನು ಖುಷಿ ಪಿಚರ್ ನೋಡಿದ್ದೆ ನಾನು ಪದವಿ ಥಿಯೇಟ್ರಲ್ಲಿ ನಾನು ಪ್ರೀಮಿಯರ್ಗೆ ಹೋಗಿದ್ದೆ ಅದಾದಮೇಲೆ ಓಮ್ ಬಂತು ಓಮ್ ಬಂದಾದಮೇಲೆ ಪಿಕ್ಚರ್ ಇನ್ನೇನು ಒಂದು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಹೇಳ್ಬೇಕು ಫಸ್ಟ್ ಟೈಮ್ ನಾನು ಹೇಳಿದೆ ಮನೆ ಮನೆಯ ಮಾತ್ರ ಮಾತಾಡ್ತಾರೆ ಎಲ್ಲರು ಯಾರೇ ಮಾತನಾಡಿದ ಮೇಯಿಸ್ತಾರೆ ಉಪೇಂದ್ರ ಯಾಕೆ ಹೇಳ ಇಲ್ಲ ಅಡ್ತಾ ಇರಿ ಏನೋ ಒಂದು ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ ನನ್ನ ಮೈಂಡ್ಲಿ ಅನಿಸ್ತಾ ನನಗೆ ಒಂದು ಬೇರೆ ಥರ ಫಾರ್ಮೇಟ್ ಸಿನಿಮಾ ಅದು ಯಾಕಂದರೆ ನೋಡೋದ ಮನೆಯಲ್ಲಿ ಮುಂಚೆ ಮಾಡಿದ್ದೆ ಸಿನಿಮಾ ಇತ್ತು ಬಟ್ ಓನ್ಲಿ ಒಂದು ಬೇರೆ ಥರವಾದ ಒಂದು ಕ್ಯಾರೆಕ್ಟರ್ ಅದು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ ಲವ್ ಸ್ಟೋರಿನಾ ಇಲ್ಲಾಂದರೆ ಇಲ್ಲ ಬದುಕಕ್ಕೋಸ್ಕರ ಅದು ಮಾಡೋದ್ ಲಾಂಗ್ ರಾಂಗ್ ಇರ್ತದೆ ಗೊತ್ತಿಲ್ಲ ಬಟ್ ಏನೋ ಒಂದು ಮಾಡಿ ಒಂದು ಒಂದೊಂದು ರಿಯಾಲಿಟಿ ಇತ್ತು ಒಂದು ಆ ಸ್ಟೋರಿ ರಿಯಾಲಿಟಿ ತಂದ್ರೆ ಅಂದರೆ ಈ ನೌಸ್ ವ್ಯಾಲ್ಯೂ ಆಫ್ ಲೈಫ್ ಗೊತ್ತು ಇಮ್ಯಾಜಿನೇಷನ್ ಹಿಂಗೆ ಮಾಡ್ಬೇಕಂತ ಗೊತ್ತು ವಿಜುವಲ್ ಗೊತ್ತು ಆಮೇಲೆ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ನೋಡಿದ್ದು ಉಪೇಂದ್ರ ನಾನು ಕಂಪ್ಲೀಟ್ ಆಗಿ ಯಾಕಂದ್ರೆ ನಾನು ಒಂದು ಮೂರು ಶಿಫ್ಟ್ ಮಾಡ್ತೀನಿ ಐ ತಿಂಕ್ ಉಪೇಂದ್ರ ಚೆನ್ನಾಗಿ ಬಂತು ಬೆಳಿಗ್ಗೆ ಬಂದಷ್ಟು ನಿಮಗೆ ಬಂತು ಬಂದು ಕೂದ್ರಿ ಹಿಂಗೆ ಮಾಡಿ ಏನೇ ಮಂಚುಲಾಗಿ ನಾನು ಯಾರು ಗೀತ ಬಿಟ್ಟಾಗ ಐ ತಿಂಕ್ ಉಪೇಂದ್ರ ಫಸ್ಟ್ ಐ ತಿಂಕ್ ಆಫೇಂದ್ರೆ ಅದಕ್ಕೆ ಉಪೇಂದ್ರ ಹೇಳ್ತಾ ಇರ್ತೀನಿ ನನಗೆ ನೆಕ್ಸ್ಟ್ ಅಂದರೆ ನೀವೇನೇ ಗೀತಾ ಬಿಟ್ಟಿಲ್ಲ ಅವರೇ ಅಂತ ಅಷ್ಟೊಂದು ಡೌಟ್ ನನಗೆ ಮೇಲೆ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗಿಂದ ಒಂದು ಡೈರೆಕ್ಷನ್ ಇರ್ಬೋದು ಮಾತಾಡೋ ರೀತಿ ಇರ್ಬೋದು ವಿಶ್ವಾಸ ಇರ್ಬೋದು ಆದ್ರೆ ಬರೀ ಡೈರೆಕ್ಟರ್ ಮಾತಾಡ್ತಾರೆ ಹ್ಯೂಮನ್ ಇಸ್ ವೆರಿ ಗುಡ್ ಅದು ಇಂಪಾರ್ಟೆಂಟ್ ಯಾಕಂದರೆ ಸಿನ್ಮಾ ಮಾಡ್ಬೋದು ಯಾರು ಬೇಕಾದ್ರೆ ಮಾಡ್ಬೋದು ಅದಕ್ಕೆ ಒಂದು ಒಳ್ಳೆ ಇರಬೇಕು ಅವ್ರಿಗೆ ಒಳ್ಳೆ ಮನಸ್ಸಿದೆ ಬಟ್ ಮೇಲೆ ಓಮ್ ರಿಲೀಸ್ ಆಗುತ್ತೆ ಅದಾದಮೇಲೆ ಇವು ಹೀರೋ ಮಾತಾರೆ ಮಾಡ್ತೀವಿ ಜೊತೆಲಿ ಪ್ರೀತಿ ಇರ್ತಾರೆ ಮಾಡ್ತೀವಿ ಅವಕುಶ್ ಸಿನ್ಮಾ ಮಾಡ್ತೀವಿ ಅದಾದಮೇಲೆ ಇನ್ನು ಫೋರ್ಟಿ ಫೈ ಮಾಡ್ತೀನಿ ಸೊ ಐ ತಿಂಕ್ ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಇವಾಗ ಹೇಳಲ್ಲ ಅದು ಇವಾಗ ಫಸ್ಟ್ ಯು ಐ ಆಗಿರಲಿ ಯಾಕಂದರೆ ಯು ಐ ಡಿಸ್ಟರ್ಬ್ ಮಾಡೋದು ಮೇಡಮ್ ನಾನು ಸೊ ಯು ಐ ನಾನು ನಮ್ಗೆ ಯಾವಾಗ ನನಗೂ ಇಂಟ್ರೆಸ್ಟ್ ಇದೆ ಯಾವ ಯಾವಾಗ ಉಪೇಂದ್ರ ಫ್ರೆಂಡ್ ಬಂದರೂ ಏನಾದರೂ ಒಂದು ನಾನೊಂದು ನಾನು ಅನಿಸಿಕೆ ಹೇಳ್ತಾ ಇರ್ತೀನಿ ಅವ್ರು ಉಪಿ ಟು ಮಾಡ್ಬೇಕಾದ್ರೆ ಉಪೇಂದ್ರ ಹೇಳ್ದು ಹೆಂಗಿದ್ರು ನನಗೆ ಉಪೇಂದ್ರ ಏನು ಮಾಡಿದ್ರು ಇಷ್ಟ ಆಗುತ್ತೆ ಯಾಕಂದರೆ ಒಂದು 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 ವಿಶೇಷತೆ ಇರುತ್ತೆ ಈಗ ಒಂದು ನೀವು ನಾವೆಲ್ಟಿ ಇರುತ್ತೆ ಯಾಕಂದ್ರೆ ನನ್ಗೆ ಇವಾಗ ಅಪ್ಪು ಅಪ್ಪು ಸಿನಿಮಾ ಯಾವ್ದೇ ಬಂದ್ ನಾವು ನಾವೇ ಇದು ಮಾಡ್ತೀವಿ ಅಪ್ಪು ಕಡೆ ತುಂಬಾ ಇಷ್ಟ ಇಲ್ಲಪ್ಪ ಚೆನ್ನಾಗಿದೆ ಪಿಕ್ಚರ್ ಕೆಲವು ಹೇಳ್ತಿ ಇಲ್ಲ ಅದ್ರ ಸುಮಾರು ಇಲ್ಲ ನನಗೆ ಇಷ್ಟ ಆಯ್ತು ಅಷ್ಟೇ ನನಗೆ ಇಷ್ಟ ಆಯ್ತು ಇಷ್ಟು ಅದಕ್ಕೆ ಉಪೇಂದ್ರ ಏನ್ ಸಿನಿಮಾ ಬರ್ತದೆ ನನಗೆ ಇಷ್ಟ ಆಯ್ತು ಅಷ್ಟೇ ಅದು ಜನಗಳಿಗೆ ಇಷ್ಟ ಆಗ್ತದೆ ಸುಮ್ನೆ ಬಂದು ಅನಿಸಿಕೋಸ್ಕರ ಅಭಿಮಾನಿಗಳು ಇಷ್ಟ ಅಭಿಮಾನದಿಂದ ನೋಡ್ಬೇಕು ಸಿನಿಮಾ ಅಭಿಮಾನದಿಂದ ಬಂದು ಇದ್ದೀವಿ ನೋಡಿ ನಾವು ತಮಿಳುನ ಮಾಡ್ಬೇಕು ನಾವು ಕಮಲಾಸತ್ ಆಗಿದ್ದು ಪಿಕ್ಚರ್ ಚೆನ್ನಾಗ್ನೇ ಚೆನ್ನಾಗಿದೆ ಅಂತ ಹೇಳಿದ್ದೆ ಅದು ಅಭಿಮಾನ ಅದು ಆ್ಯಕ್ಟರ್ ಕಾಣಬೇಕು ಅವರು ಹೀರೋಟರ್ ಕಲ್ಬೇಕು ಬಿ ಸೀಸ ನನ್ಗೆ ಅದೇ ಇಷ್ಟ ಅದಿರ್ಬೇಕು ಹಳೆ ಕಾಲದಲ್ಲಿತ್ತು ವಾಪಸ್ ಬರಬೇಕದು ಅದು ಬಂದಾಗಲೇನೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಯಾಕೆ ಥಿಯೇಟ್ರಿಗೆ ಬರಲ್ಲ ಜನ ಬಂದೇ ಬರ್ತಾರೆ ಇವತ್ತು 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 ರಿಲೀಸ್ ಆಗಿ ಎಲ್ಲ ಕಡೆ ಫುಲ್ ಇಟ್ಸ್ ನಾಟ್ ಹಂಡ್ರೆಡ್ ಜನ ನೋಡೋ ನೋಡೋ ಒಂದು ತಕ್ಷಣ ಒಂದು ಮ್ಯಾಜಿಕ್ ಇದೆ ಒಂದು ಯಾವಾಗ ಹಿಂಗೆ ಟೈಮ್ ವೇಟಿಂಗ್ ಅಷ್ಟೇ ಇನ್ನೊಂದು ರೋಡ್ ಟು ಮಾಡಲಿ ಅಂತ ವೆಯ್ಟಿಂಗ್ ಅಷ್ಟೇ நானே பெஸ்ட் அந்த நானே பெஸ்ட் அந்த ஜாஸ்தி வினம்பு ஒப்புக்கோட் பரீஷு உட்கலை நானே டயரெஷன் இன்வர்ட் சார் நான் இல்லாஸ் ஏனோசர்த்து மேடம் ಇಂಪಾರ್ಟೆಂಟ್ ಜನಗಳ ಬೋಸ್ ಮಾಡ್ತಾರೆ ನೆಕ್ಸ್ಟ್ ಕಮ್ಸ್ ಫ್ಯಾಮಿಲಿ ಹಂಡ್ರೆಡ್ ಪರ್ಸೆಂಟ್ ನಾಳೆ ಮಾಡ್ತಾರೆ ಅಂಡ್ ಏನೋ ಬಿಟ್ಟಿದ್ದೀನ ಆಮೇಲೆ ಇವರು ಇಲ್ಲ ಸುದೀಪ್ ಹೇಳ್ತಾರೆ ಮಾತಾಡಕ್ಕೆ ಬರಲ್ಲ ಸುದ್ರೆ ಏನೋ ಒಂದ್ಸತಿ ಸಿನಿಮಾದಲ್ಲಿ ಬಂದ್ಬಿಟ್ರೆ ಅಮ್ಮ ಗಾಂಧಿನಗರದಲ್ಲಿ ಇಳಿದು ಬಿಟ್ರೆ ಖಂಡಿತ ಕಲ್ಸೆ ಕಳಿಸ್ತೀವಿ ಆ ಥರ ಚೆನ್ನಾಗಿ ಬೆಳೆದ ಸುದೀಪ್ ಸೂಪರ್ ಐ ಲವ್ ಯು ಇದೇ ಥರ ಬೇಡಿ ಯಾಕಂದ್ರೆ ನೀವು ಮಾತಾಡೋದು ತುಂಬ ಚೆನ್ನಾಗಿ ಮಾತನಾಡಿ ನಾಡು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ಬೇಕು ಹಂಡ್ರೆಡ್ ಪರ್ಸೆಂಟ್ ಇನ್ನು ಅದಾದರೂ ಮಾಡಿಲ್ಲ ಸಿನಿಮಾನ ಮಾಡೋಣ ಖಂಡಿತ ಏನು ಮಾಡೋಣ ಆಗಲಿ ವಿಜಯ್ ಆಗಲಿ ಮನೋಹರ್ ನಾಯ್ಡು ಅವ್ರಿಗೆ ಆಲ್ ದ ಬೆಸ್ಟ್ ಆ್ಯಂಡ್ ನವೀನ್ ದೇಲೂರು ಆಲ್ ದ ಬೆಸ್ಟ್ ಶ್ರೀಕಾಂತ್ ಆಲ್ ದ ಬೆಸ್ಟ್ ಆ್ಯಂಡ್ ಎಲ್ಲ ಟೀಮ್ಗಳ ಮೇಲೆ ಹೀರೋಯಿನ್ ಆಗ್ಮೇಷ್ಮಾ ರೇಷ್ಮಾ ಅವ್ರಿಂದ ಅವ್ ದ ಬೆಸ್ಟ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಐ ತಿಂಕ್ ಉಪೇಂದ್ರದ ಎಲ್ಲ ನೋಡ್ತಾ ಇರ್ತೀನಿ ನಾನು ಉಪೇಂದ್ರ ಚೆನ್ನಾಗಿ ಮಾಡೇ ಮಾಡ್ತಾ ಮಾಡ್ತಾರೆ ದೊಡ್ಡ ಹೊಡೆ ಯಾಕಂದ್ರೆ ರಾವ್ ರಾವ್ ಅಂತ ರಾವ್ ಆಮೇಲೆ ಶ್ರೀಕಾಂತ್ ಹೇಳಿದಾಗ ಖಂಡಿತ ಏನಾದರೂ ಮಾಡ್ತಾನೆ ನಾವೇನಾದ್ರೂ ಗೋಪಾ ಇಲ್ಲ ಅಂದ್ರೆ ಗೋಪಾ ಒಬ್ಬ ಖಂಡಿತ ಇದೆ ನಾನು ಯಾವ ಸ್ಟೇಟ್ ಹೋಗೋಣ ಮಾತಾಡ್ತೀನಿ ಹಾಂ ಪ್ರೀತಿಯ ಪ್ರೀತಿ ಅಲ್ಲ ಅಷ್ಟು ಓವಲ್ ಆಂಟಿಂಗ್ ಅಲ್ಲ ಇಲ್ಲ ಅದನ್ನ ಅಷ್ಟು ಡ್ರಾ ಮಾಡಕ್ ಬರಲ್ಲ ಸಿನಿಮಾಗೋಸ್ಕರ ರಿಯಲ್ ಫೈಟ್ ಮಾಡೋದೆ ಹೀರೋ ಡ್ರಾಮಾ ಮಾಡ್ಬಿಟ್ರೆ ಅಷ್ಟೇ ಅಲ್ಲಿ ಸೀರೋ ಹಾ ಬೇಡ ಬಟ್ ನಾವು ರಿಯಲಾಗಿ ಫೈಟ್ ಮಾಡ್ತೀವಿ ಏನೇ ಇದು ಮಾಡ್ತೀವಿ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾವುದೇ ಸಿನಿಮಾ ಆಗಲಿ ನಮ್ಮ ಸಿನಿಮಾ ಅಂತ ಬಂದು ನಾವು ಸಪೋರ್ಟ್ ಮಾಡ್ತೀವಿ ದಟ್ ಇಸ್ ಬರ್ಡ್ ಇಸ್ ಬಿ நம் சினிமா எல்லா எல்லா சினிமா ப்ளாட்ஃபார்ம் ஆ ஃபர் உபேந்திர சினிமாவும் அதே ப்ளாட்ஃபார்ம் ரீச் நம்ம ஆசை யாரு நம்ம நார் யூனியன் கர்நாடக நம்ம இண்டியல் தான் ஒன் ஆஃப் ஃபைனான்ஸ் டேரெக்டர் உபேந்திர நான் ட்ரெஸ் ஆல் த பெஸ்ட் ஊ பி சனாக நான் இல்லை ஹோதுவே ஐ வி ட்ரெயுன் யூஎஸ் ಅಲ್ಲಿ ವಾಚಿಂಗ್ ಇರ್ತಾರೆ ನಾನು ಅಲ್ಲೇ ನೋಡ್ತೀನಿ ಅಲ್ಲೇ ನೋಡ್ಬಿಟ್ಟು ಡೈವರ್ ಫೋನ್ ಮಾಡ್ತೀನಿ ಸೊ ಓ ಮೈ ಬಾಯ್ ಸೊ ಬಾಯ್ ಬಟ್ ನೀವು ಇರ್ಬೇಕು ಯಾಕಂದ್ರೆ ನಾನು ಅಲ್ಲಿ ಫಾಲೋ ಮಾಡ್ಕೊಳ್ತೀನಿ ನಿಮಗೋಸ್ಕರ ಓಕೆ ಟು ಡೆ ಯು ಫಾಲೋ ಅಂತ ಥ್ಯಾಂಕ್ ಯು ಇಷ್ಟು ಹೇಳಿದರೆ ಲವ್ ಯು ಆಲ್ ದ ಬೆಸ್ಟ್ ಫಾರ್ ಎಂಟರ್ಟೈನಿಂಗ್